ಅಲ್ಲ ರೀ, ಆರ್ ಎಸ್ ಎಸ್ ನಿಯಂತ್ರಣ ಅಂತ ಎಲ್ಲಿ ಹೇಳಿದ್ವಿ ನಾವು? ಪರ್ಮಿಷನ್ ತಗೋಬೇಕು ಅಂತ ಹೇಳಿದ್ವಿ ಅಷ್ಟೇ. ನಾವು ಆರ್ ಎಸ್ ಎಸ್ಸು ಸುದ್ದಿನೇ ನಾವೆಲ್ಲೂ ಮಾತಾಡಿಲ್ಲ. ನಾವು ಆರ್ ಎಸ್ ಎಸ್ ಸುದ್ದಿನೇ ಇಶ್ಯೂ ಇತ್ತು, ನಾನು ಪಬ್ಲಿಕ್ಕಲ್ಲೇ ಇತ್ತು ಆಯಿತು. ನಾವು ಜನರಲ್ ಯಾರೇ ಮಾಡಬೇಕಾದ್ರೂ ಒಂದು ಪರ್ಮಿಷನ್ ತಗೋಬೇಕು ಅನ್ನೋದು ನಮ್ಮ ಸರ್ಕಾರದ ಅಭಿಪ್ರಾಯ. ನಾವು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದ್ವಿ ಹೊರತು ಏನು ಜಗದೀಶ್ ಶೆಟ್ಟರ್ ಅವ್ರು ಏನೋ ಒಂದು ನಿಯಮ ಪಾಲನೆ ಮಾಡಿದ್ರು, ಆ ಪಾಲನೆಗೆ ನಾವು ಬದ್ಧ ಅಂತೇಳಿ ಅದನ್ನು ಪುನರ್ ಉಚ್ಚಾರ ಮಾಡ್ದೋ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ವಲ್ಲ.
ಅಲ್ಲ, ಇವತ್ತು ಹೈಕೋರ್ಟು ಆ ಆದೇಶವನ್ನು, ಅಂದರೆ ಸರ್ಕಾರದ ಆದೇಶಕ್ಕೆ ಏನು ನೀವು ತಡೆ ಕೇಳ ತೆರವು ಕೋರಿ ಕೇಳ್ಕೊಂಡು ಹೋಗಿದ್ರಲ್ಲ, ಅದಕ್ಕೆ
ನಾವು ಆರ್ ಎಸ್ ಎಸ್ ಹೇಳಿದ್ರೆ ಆರ್ ಎಸ್ ಎಸ್ ಮಾಡಬಾರ್ದು ಅಂತ ಎಲ್ಲಿ ಹೇಳಿಲ್ಲ, ನಾವೆಲ್ಲೂ ಹೇಳಿಲ್ಲ. ನಾವು ಆ್ಯಸ್ ಜನರಲ್ ಯಾವುದೇ ಆಗಲಿ ಕೆಲವು ಇಶ್ಯೂಸ್ ಮೇಲೆ ಪರ್ಮಿಷನ್ ತಗೊಳ್ಳಿ ಅಂತ ಹೇಳ್ದೆ.
ತಗೋಬೇಕು ಅಂತ ಹೇಳಿದ್ರಿ. ಆದರೆ ಆ ಆದೇಶಕ್ಕೆ ಇವತ್ತು ಹೈಕೋರ್ಟ್ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ ಹೈಕೋರ್ಟಲ್ಲಿ.
ಅಷ್ಟು ಬಿಟ್ಟರೆ ಸಿ ಸರ್ಕಾರಕ್ಕೆ ಹಿನ್ನಡೆ ಅಂತ ಏನಿಲ್ಲ. ಸರ್ಕಾರಕ್ಕೆ ಈಗ ಅದನ್ನು ಕೂತ್ಕೊಂಡು ನಮ್ಮ ಲೀಗಲ್ ಟೀಮ್ ಮಾತಾಡ್ತಾರೆ, ಏನು ಕತೆ ಏನು ಅಂತ.
ಮತ್ತೆ ನೀವು ಸಿಂಗಲ್ ಬೆಂಚ್ಗೆ ಯಾವ ಸ್ಟೇ ಕೊಟ್ಟಿತ್ತೋ ಅದೇ ಬೆಂಚ್ಗೆ ಹೋಗಿ ಅಂತ ಹೇಳಿದೆ
ನಾವು ಕೋರ್ಟ್ಗೂ ಗೌರವ ಕೊಡದೇ ಇರ್ತೀವ, ಕೋರ್ಟ್ಗೆ ಯಾವಾಗಲೂ ಗೌರವ ಕೊಟ್ಕೊಂಡೇ ಇದ್ದೀವಿ ನಾವು, ಮಾಡೋಕ್ಕೋಗ್ಬೇಡಿ. ಓಕೆ, ಈಗ ನಮ್ಮದು ಕಾವೇರಿ ಇಶ್ಯೂಗೆ ಈಗ ಒಂದು ಸಪ್ರೇಟ್ ಬೆಂಚ್ ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್. ಹಾಂ,
ಬೆಂಚ್ ಫಾರ್ಮ್ ಮಾಡ್ತಾರೆ. ಅದಕ್ಕೆ ಡೇಟು ಗುರುವಾರ ಏನೋ ಡೇಟ್ ಕೊಡ್ತಾ ಇದ್ದಾರೆ. ನೋಡೋಣ, ಪ್ರಾರ್ಥನೆ ಮಾಡೋಣ ಎಲ್ಲ ಕರ್ನಾಟಕ ರಾಜ್ಯದ.
ಸರ್ ಸರ್ ಈಗ ಹರಿಯಾಣದಲ್ಲಿ ವೋಟ್ ಚೋರಿ ಆರೋಪ ಏನು ಬಂದಿದೆ, ಈಗ ಅದ್ರ ಅದಕ್ಕೆ ಪೂರಕವಾಗಿ ಕರ್ನಾಟಕದಲ್ಲಿ ಏನಾದರೂ ಹೋರಾಟಗಳನ್ನು ರೂಪಿಸ್ತೀರಾ?
ಶುರುವಾದ.
ಖಂಡಿತ ಈಗ ನಾವು ಈಗ ಎಕ್ಸಾಮಿನ್ ಮಾಡಿದ್ದೀವಿ, ನಮ್ಮದು ಎಲ್ಲ ಇದೆ. ಈಗೆಲ್ಲ ನಾವು ಸುಮಾರು ಲಕ್ಷಾಂತರ ಮಂದಿ ಈಗ ಎಲ್ಲ ವೋಟ್ ಇದು ಸಿಗ್ನೇಚರ್ ಕ್ಯಾಂಪೇನ್ ಮಾಡಿದ್ದೀವಿ. ಒಂಬತ್ತನೇ ತಾರೀಕಿಲ್ಲಿ ತೆಗೆದುಕೊಂಡು ಬರ್ತೀವಿ. ನಿನ್ನೆ ರಾತ್ರಿಯೂ ಕೂಡ ಹತ್ತು ಗಂಟೆಗೆ ನಮಗೆ ಮೀಟಿಂಗ್ ಆಯಿತು, ಝೂಮ್ ಮೀಟಿಂಗ್, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟು ಸೆಕ್ರೆಟರೀಸ್ ಎಲ್ಲ. ಒಂಬತ್ತನೇ ತಾರೀಕು ಅವೆಲ್ಲ ತೊಗೊಂಡು ಇಲ್ಲಿ ಕೊಡ್ತೀವಿ. ಅದನ್ನು ರಾಹುಲ್ ಗಾಂಧಿ ಅವರೇ ತೆಗೆದುಕೊಂಡು ಹೋಗಿ ಕೊಡ್ತಾರ, ನಮ್ಮ ಜನರಲ್ ಸೆಕ್ರೆಟರಿ ಎತ್ಕೊಂಡು ಹೋಗ್ಕೊಡ್ತಾರ, ಅದು ನೋಡಬೇಕು. ಬಟ್ ಯಾರು ಇವತ್ತು ಸಾಯಂಕಾಲ ತಿರ್ಗಾ ಬ್ಲಾಕ್ ಅಧ್ಯಕ್ಷಗಳಿಗೆ ಇಟ್ಟಿದ್ದೀನಿ, ಯಾರ್ಯಾರು ವೋಟ್ ಚೋರಿ ವಿಚಾರದಲ್ಲಿ ಕೆಲಸ ಮಾಡಿಲ್ಲ ಅವ್ರನ್ನ ಮರ್ಸಿಲೆಸ್ಸಾಗಿ ರಿಮೂವ್ ಮಾಡ್ತೀವಿ. ನಾವು ಸಿಗ್ನೇಚರ್ ಕ್ಯಾಂಪೇನ್ ಮಾಡಬೇಕು ಅಂತ ಹೇಳಿದ್ದು, ಯಾರ್ಯಾರು ಅಕೌಂಟಬಿಲಿಟಿ ಇಲ್ಲ, ನನಗಂತೂ ಭಾಳ ಸೀರಿಯಸ್ಸಾಗಿ ಹೇಳ್ಬಿಟ್ಟಿದ್ದಾರೆ. ನಮ್ಮ ಜನರಲ್ ಸೆಕ್ರೆಟ್ರಿ ಹೇಳಿದ್ದಾರೆ, ಜನರಲ್ ಸೆಕ್ರೆಟರಿ ಆರ್ಗನೈಸೇಷನ್ ಹೇಳಿದ್ದಾರೆ, ಯಾರ್ಯಾರು ವೋಟ್ ಚೋರಿ ಮಾಡಿಲ್ಲ ನಂಗೆ ರಿಪೋರ್ಟ್ ಕೊಟ್ಬಿಟ್ಟು ಟೈಮೇ ಕೊಡಬೇಡ ನೀನು ಅಂತ ಹೇಳಿದ್ದಾರೆ. ಈಗ ಒಂಬತ್ತನೇ ತಾರೀಕು ತಂದು ಇಲ್ಲಿ ಕೊಡಬೇಕು. ತಿರ್ಗಾ ಇವತ್ತು ರಾತ್ರಿ ನಾನು ಮೀಟಿಂಗ್ ಇಟ್ಕೊಂಡಿದ್ದೀನಿ, ಸಿ ಎಮ್ ಹತ್ರ ಮಾತಾಡ್ತೀನಿ, ಎಮ್ ಎಲ್ ಎಸ್ಗೂ ನಾನು ಹೇಳ್ತಾ ಇದ್ದೀನಿ. It is a very serious, ಇಡೀ ನ್ಯಾಷನಲ್ ಲೆವೆಲ್ ಇಶ್ಯೂ ಇದು. ಹತ್ತನೇ ತಾರೀಕು ಅವರು ಸಬ್ಮಿಟ್ ಮಾಡಬೇಕು ಅನ್ನೋದು ಒಂದು ಡಿಸಿಷನ್ ತೆಗೆದುಕೊಂಡಿದ್ದಾರೆ.
ನಮ್ಮದು ಸುಮಾರು ಎಪ್ಪತ್ತೆಂಬತ್ತು ಲಕ್ಷ ಆಗಿದೆ ಈಗಾಗಲೇ. ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಡ್ತೀವಿ. ಕೆಲವು ಎಮ್ ಎಲ್ ಎಗಳು ಅಟೆಂಡ್ ಮಾಡಿಲ್ಲ, ಕೆಲವು ಬ್ಲಾಕ್ ಅವರು ಅಟೆಂಡ್ ಮಾಡಿಲ್ಲ. ಅಂಥವ್ರ ಬಗ್ಗೆ we are very serious.
Block Congress ಅಧ್ಯಕ್ಷರ ವಿರುದ್ಧ ಕ್ರಮ ತಗೊಳ್ತೀವಿ
ಯಾರು
ಮಾಡದೇ ಇರೋರು.
ಮಾಡದೇ ಇರೋರು.
ನಾನಂತೂ ರಿಪೋರ್ಟನ್ನು ಕೊಡ್ತೀನಿ, ನನಗೆ ಪವರ್ ಇದೆ ಅಧ್ಯಕ್ಷನ ಕಿತ್ತಾಕಕ್ಕೆ, ಕಿತ್ತಾಕ್ತಾ ಇರೋದೇ ಕೆಲಸ. ಎಮ್ ಎಲ್ ಎಸ್ಗೆ ಸಿ ಎಮ್ಗೆ ಹೇಳ್ತೀವಿ, ಎ ಸಿ ಸಿ ಅವರು ಅವ್ರನ್ನ ಮಾಡ್ತೀವಿ, ಡೀಲ್ ಮಾಡ್ತೀವಿ.
ಸರ್, ಈಗ ಕರ್ನಾಟಕ ಆಯಿತು, ಹರಿಯಾಣ ಆಯಿತು, ಮಹಾರಾಷ್ಟ್ರ, ಹಲವು ರಾಜ್ಯಗಳಲ್ಲಿ ಈ ರೀತಿಯಾದಂತಹ ವೋಟ್ ಚೋರಿಯ ಬಗ್ಗೆ ಅಭಿಯಾನಗಳನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಆದರೆ ಎಲೆಕ್ಷನ್ ಕಮಿಷನ್ ಯಾಕೆ ಇದನ್ನು ಸೀರಿಯಸ್ ತಗೊಳ್ತಾ ಇಲ್ಲ? ಅಂದ್ರೆ ಕೇಳುವಂಥ ದಾಖಲೆಗಳನ್ನ ಯಾಕೆ ಕೊಡ್ತಾ ಇಲ್ಲ ಅಂತ?
ಸಿ ನೋಡಿ, ನಮ್ಮ ನೋಡಪ್ಪ, ನಮಗೆ ಜನರು ದೇವರಿದ್ದಂಗೆ, ಅವ್ರಿಗೆ ವಿಚಾರ ತಿಳಿಸ್ತಾ ಇದ್ದೀವಿ. ಅವರು ಸೂಕ್ತ ಸಂದರ್ಭದಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ. ನಾವು ಏನೇನು ನಡೀತಾ ಇದೆ ಅನ್ನೋದು ಜನರಿಗೆ ಮಂದಟ್ಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನು ಹೇಳ್ತೀನಲ್ಲ, ನಮ್ಮ ಕ್ಷೇತ್ರ, ನಮ್ಮ ಕನಕಪುರ ಕ್ಷೇತ್ರ, ನಮ್ಮ ಸೌ ಕ್ಷೇತ್ರದಲ್ಲಿ ಏನಾಯಿತು ಅನ್ನೋದು ನನಗೆ ಗೊತ್ತಿದೆ. ಈಗ ಅದನ್ನು ಬೇಡ, ನಾವು ಸೋತಾಗಿದೆ, ಈಗ ಅದನ್ನು ನನ್ನ ಕ್ಷೇತ್ರದ ಚರ್ಚೆ ಮಾಡೋದು ಬೇಡ. ಆ ಇನ್ವೆಸ್ಟಿಗೇಷನ್ಸು ಮತ್ತೊಂದು ಇವೆಲ್ಲ ಹೆಂಗೆ ಹೆಂಗಾಯಿತು, ಬೂತ್ ಏಜೆಂಟ್ಗಳೇ ಕೆಲವು ಕಡೆ ಇರಲಿಲ್ಲ, ಹೆಂಗೆ ಅದನ್ನು we have accepted the defeat, ಅದನ್ನೇನು ಮಾತಾಡೋದು ಬೇಡ. ಈಗ ಬೇರೆ ಕಡೆ ಕೆಲವರೆಲ್ಲ ಎವಿಡೆನ್ಸ್ಗಳು ತಂದು ಕೊಡ್ತಾ ಇದ್ದಾರೆ, ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಕ್ಷೇತ್ರದಲ್ಲೇ ಎವಿಡೆನ್ಸ್ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಅಧ್ಯಯನ ಮಾಡಿ ಎಲ್ಲ ರಾಜ್ಯದಲ್ಲೂ, ಬರೀ ಕರ್ನಾಟಕ ಬೇಡ, ಬೇರೆ ರಾಜ್ಯಕ್ಕೂ, ಮಹಾರಾಷ್ಟ್ರಕ್ಕೆ ಬಂದಿದೆ, ಹರಿಯಾಣ ಬಂದಿದೆ, ಬೇರೆ ರಾಜ್ಯಕ್ಕೆ ಬಂದಿದೆ, ಎಲ್ಲ ಬಂದಿದೆ. ಅದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಪ್ರೂಫ್ ಎಲ್ಲಿ ಕರೆಕ್ಟಾಗಿದೆ ಅದನ್ನು ನಮ್ಮ ರಾಹುಲ್ ಗಾಂಧಿಯವರೇ ಜನರಿಗೆ ತಿಳುವಳಿಕೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಖರ್ಗೆ ಅವ್ರನ್ನ ಏನಾದ್ರು ಭೇಟಿ ಮಾಡ್ತೀರಾ?
ಅಲ್ಲ, ರಾಜಕಾರಣ ಸರ್, ಈಗೇನು
ಇಲ್ಲಿ
ನಾನು ಯಾರನ್ನೂ ಮೀಟ್ ಮಾಡೋದಿಲ್ಲ.
ಸಚಿವ ಸಂಪುಟ ವಿಸ್ತರಣೆ ಅಲ್ಲ ಸರ್, ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರೋದು ಈಗ ಸಚಿವ ಸಂಪುಟ ವಿಸ್ತರಣೆ
ಯಾವ ನಾನು ಯಾವ ಯಾವ ಸಚಿವ ಸಂಪುಟದ ವಿಸ್ತರಣೆ ಬಗ್ಗೆ ನನ್ನ ಚರ್ಚೆ ಮಾಡಿಲ್ಲ. ಮಿಕ್ಕಿದು ಸಿ ಎಂ ಪ್ರೊಗರೇಟಿವ್ ಇದೆ, ಅವ್ರು ಮಾಡಿಕೊಳ್ಳಿ.
ಅಲ್ಲ. ನೀವು
ನಾನು ಯಾವ ಲೀಡರ್ಗಳನ್ನು ಸದ್ಯಕ್ಕೆ ಭೇಟಿ ಮಾಡೋಂಥ ಕಾರ್ಯಕ್ರಮ ಇಲ್ಲ.
ಅಲ್ಲ ಸರ್, ನೀವು ಅಧ್ಯಕ್ಷರು ಎಲ್ಲರೂ ಈಗ ಎಲ್ಲ
ಸರ್, ಈಗ
ಪಕ್ಷದ ಸಂಘಟನೆ ವಿಚಾರದಲ್ಲಿ ಖಂಡಿತ ಮಾಡಲೇ ಮಾಡಲೇಬೇಕಾಗ್ತದೆ. ಈಗ ವೋಟ್ ಚೋರಿ ವಿಚಾರ ರಾತ್ರಿ ಮೀಟಿಂಗ್ ಆಯಿತು, ಈಗ ತಿರ್ಗಾ ಈಗ ಹನ್ನೊಂದು ಗಂಟೆಗೆ ಮೀಟಿಂಗ್ ಕರೆದಿದ್ದೀವಿ. That is important. ಮಿಕ್ಕಿದ್ದು ನೀವೆಲ್ಲ ಎಕ್ಸ್ಪ್ಯಾನ್ಷನ್ ವಿಚಾರ, ಲೀಡರ್ಶಿಪ್ ವಿಚಾರ, ಈಗ ನಾನೇನಾದ್ರು ಹೇಳಿದ್ದೀನಾ ಲೀಡರ್ಶಿಪ್ ಅಂತ?
ನವೆಂಬರ್
ನಾನು ಹೇಳಿದ್ದೀನಾ? ಇಲ್ಲಾಂದರೆ ಸಿ ಎಮ್ ಹೇಳಿದಾರಾ? ಏನಿಲ್ಲ, ನಾವು ಪಾರ್ಟಿಲಿ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ.
ಹಂಗ
ಐದು ವರ್ಷ ಸಿ ಎಮ್ ಇರಬೇಕು ಅಂದ್ರೆ ಐದು ವರ್ಷ ಸಿ ಎಮ್ ಇರ್ತಾರೆ, ಹತ್ತು ವರ್ಷ ಇರಬೇಕು ಅಂದ್ರೆ ಹತ್ತು ವರ್ಷ ಇರ್ತಾರೆ, ಹದಿನೈದು ವರ್ಷ ಇರಬೇಕು ಅಂದ್ರೆ ಹದಿನೈದು ವರ್ಷ ಇರ್ತಾರೆ.
ಇಲ್ಲಿ ಇಲ್ಲಿ
ನಮ್ಗೆ ಏನೇನು ಕೆಲಸ ಇರೋದು ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಸಿ, ನಾನು ಮಾತ್ರ ಪಾರ್ಟಿ ಶಿಸ್ತಿನ ಸಿಪಾಯಿ. I am telling, ನಾನು ಪಾರ್ಟಿ ಲೈನ್ ಬಿಟ್ಟು ಯಾವತ್ತೂ ನಾನು ಹೋಗುದಿಲ್ಲ.
ಸರ್, ನವೆಂಬರ್ ಕ್ರಾಂತಿ
ಸರ್, ನವೆಂಬರಲ್ಲಿ ಹಂಗಾರೆ ಏನು
ಕ್ರಾಂತಿ
ಬಗ್ಗೆ ಅಂತ ಹೇಳ್ತೀವಿ.
ಕ್ರಾಂತಿ ಆಗಲ್ವಾ?
ಯಾವ ನವಂಬರು ಆಗಲ್ಲ, ಡಿಸೆಂಬರು ಆಗಲ್ಲ, ಜನವರಿ ಆಗಲ್ಲ, ಫೆಬ್ರವರಿ ಎಲ್ಲ ಕ್ರಾಂತಿ ಆಗ್ತದೆ.
ನವೆಂಬರ್ ಶುರು ಆಯ್ತಲ್ಲ ಸರ್.
ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕ್ರಾಂತಿ, ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕ್ರಾಂತಿ, ಇಪ್ಪತ್ತೆಂಟಕ್ಕೆ ಕ್ರಾಂತಿ ಆಗ್ತದೆ.
ವಾಪಸ್ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತದೆ.
ಅಲ್ಲ, ಇಪ್ಪತ್ತೆರಡು, ಇಪ್ಪತ್ತಾರು, ಇಪ್ಪತ್ತೆಂಟು ಅಲ್ಲ ಸರ್, ಅದೇ ನವೆಂ ಇದೇ ನವೆಂಬರಲ್ಲಿ ಇಪ್ಪತ್ತೆರಡು ಇಪ್ಪತ್ತಾರು ಡೇಟ್ಗಳು ಕೇಳಿ ಬರ್ತಾ ಇದೆ,
ಆದರೆ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಕ್ರಾಂತಿ ಬಗ್ಗೆ ಸರ್ ಚರ್ಚೆ, ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಕ್ರಾಂತಿ
ಅವೆಲ್ಲ ಸುಮ್ಮನೆ ಯಾರೋ ಯಾರೋ ಬರ್ದವ್ರೆ ನೋಡಿ.
ಅಧಿಕಾರ ಹಸ್ತಾಂತರ ಹಾಗೆ ಹೀಗೆ ಅಂತ.
ಇವರೆಲ್ಲ ಹೋಗೋರು, ಇವರೆಲ್ಲ ಈಗ ಬಿಹಾರ್ಗೆ ಹೋಗ್ಬೇಕು. ಯಾದವ್ ಯಾದವ್ ಲೀಡರ್ನ ಬಿಹಾರ್ ಕಳಿಸ್ ಕಳಿಸಿತ್ತು, ಈಗ ಅವ್ರು ಬಂದಿದ್ದಾರೆ. ಇವರೆಲ್ಲ ಅವ್ರಿಗೇನೋ ಬೇರೆ ಬೇರೆ ಕೆಲಸ ಕೊಟ್ಟವ್ರು ಇವ್ರಿಗೆಲ್ಲ. ಇವ್ರು ಹೋಗಿ ಪಾರ್ಟಿ ಕೆಲಸ ಮಾಡಬೇಕು. ಅದು ಬಿಟ್ಟರೆ ಯಾವ ಕ್ರಾಂತಿನೂ ಆಗಲ್ಲ. ಇಪ್ಪತ್ತೈದಕ್ಕೂ ಆಗಲ್ಲ, ಇಪ್ಪತ್ತಾರಕ್ಕೂ ಆಗಲ್ಲ, ಇಪ್ಪತ್ತೆಂಟಕ್ಕೆ ಮಾತ್ರ ಗ್ಯಾರಂಟಿ ಆಯ್ತದೆ.
ಅದು ಯಾವ ರೀತಿ ಕ್ರಾಂತಿ?
ಕ್ರಾಂತಿ ಅಂದರೆ ವಾಪಸ್ ಈ ರಾಜ್ಯದಲ್ಲಿ ಮತ್ತೆ ಎರಡನೇ ಬಾರಿ ಕಾಂಗ್ರೆಸ್ ಸರ್ಕಾರ ಬರ್ತದೆ.
ಅಲ್ಲ ಸರ್, ಈಗ ಆಕಾಂಕ್ಷಿಗಳಿಗೆ ಏನು ಹೇಳ್ತೀರಾ ಸರ್?
ಸರ್, ನೀವು
ಯಾಕಂದ್ರೆ ಎರಡು ಎರಡೂವರೆ ವರ್ಷ ಆದ್ಮೇಲೆ ಸಂಪುಟ ವಿಸ್ತರಣೆ ಆಗುತ್ತೆ, ಪುನರ್ರಚನೆ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ.
ಸಹಜವಾಗಿ ನಿರೀಕ್ಷೆಯಲ್ಲಿರ್ತಾರೆ ಸರ್, ನಿರೀಕ್ಷೆಯಲ್ಲಿರ್ತಾರೆ.
ಎಲ್ಲ ಡೆಲ್ಲಿಯವ್ರು ಯಾವಾಗ ಬೇಕೋ ಏನು ಬೇಕೋ ಮಾಡ್ತಾರೆ, ನಡೀರಿ.